ಮೊದಲನೆಯ ಪ್ರಶ್ನೆ, ಕರ್ನಾಟಕದ ರಾಜ್ಯ ಭಾಷೆ ಯಾವುದು? A Tulu, B Telugu, C Tamil, D Kannada. ಉತ್ತರ ಕನ್ನಡ. ಎರಡನೆಯ ಪ್ರಶ್ನೆ, ಕರ್ನಾಟಕದ ರಾಜ್ಯದ ಚಿಹ್ನೆ ಯಾವುದು? ಎ ಪೂರ್ಣಕುಂಭ, ಬಿ ಗಂಡಬೇರುಂಡ, ಸಿ ಸತ್ಯಮೇವ ಜಯತೆ, ಡಿ ನಾಲ್ಕು ಸಿಂಹಗಳ ಪ್ರತಿಮೆ. ಉತ್ತರ ಗಂಡಬೇರುಂಡ. ಕರ್ನಾಟಕ ರಾಜ್ಯದ ಚಿಹ್ನೆ ಗಂಡಬೇರುಂಡ. ಮೂರನೆಯ ಪ್ರಶ್ನೆ, ಕರ್ನಾಟಕದ ರಾಜ್ಯದ ವೃಕ್ಷ ಯಾವುದು? ಎ ತೆಂಗಿನ ಮರ, ಬಿ ಮಾವಿನ ಮರ, ಸಿ ಬಾಳೆಗಿಡ, ಡಿ ಗಂಧದ ಮರ. ಉತ್ತರ ಡಿ ಗಂಧದ ಮರ. ಕರ್ನಾಟಕ ರಾಜ್ಯದ ವೃಕ್ಷ ಗಂಧದ ಮರ. ನಾಲ್ಕನೆಯ ಪ್ರಶ್ನೆ, ಕರ್ನಾಟಕ ರಾಜ್ಯದ ಪಕ್ಷಿ ಯಾವುದು? ಎ ಗುಬ್ಬಚ್ಚಿ, ಬಿ ಗಿಳಿ, ಸಿ ನೀಲಕಂಠ ಪಕ್ಷಿ, ಡಿ ಗರುಡ ಪಕ್ಷಿ. ಉತ್ತರ ಸಿ ನೀಲಕಂಠ ಪಕ್ಷಿ. ಕರ್ನಾಟಕ ರಾಜ್ಯದ ಪಕ್ಷಿ ನೀಲಕಂಠ. ಐದನೆಯ ಪ್ರಶ್ನೆ, ಕರ್ನಾಟಕ ರಾಜ್ಯದ ರಾಜಧಾನಿ ಯಾವುದು? A Bengaluru, B Hassan, C Mysuru, D Mangaluru. ಉತ್ತರ ಎ ಬೆಂಗಳೂರು. ಕರ್ನಾಟಕ ರಾಜ್ಯದ ರಾಜಧಾನಿ ಬೆಂಗಳೂರು. ಆರನೆಯ ಪ್ರಶ್ನೆ, ಕರ್ನಾಟಕ ರಾಜ್ಯದ ಹೂವು ಯಾವುದು? ಎ ಗುಲಾಬಿ, ಬಿ ಕಮಲ, ಸಿ ಮಲ್ಲಿಗೆ, ಡಿ ದಾಸವಾಳ. ಉತ್ತರ ಬಿ ಕಮಲ. ಕರ್ನಾಟಕ ರಾಜ್ಯದ ಹೂವು ಕಮಲ. ಏಳನೆಯ ಪ್ರಶ್ನೆ, ಕರ್ನಾಟಕದ ರಾಜ್ಯದ ಪ್ರಾಣಿ ಯಾವುದು? ಎ ಏಷ್ಯಾದ ಆನೆ, ಬಿ ಜಿರಾಫೆ, ಸಿ ಸಿಂಹ, ಡಿ ಕಾಡುಕೋಣ. ಉತ್ತರ ಎ ಏಷ್ಯಾದ ಆನೆ. ಕರ್ನಾಟಕ ರಾಜ್ಯದ ಪ್ರಾಣಿ ಏಷ್ಯಾದ ಆನೆ. ಎಂಟನೆಯ ಪ್ರಶ್ನೆ, ಕರ್ನಾಟಕದಲ್ಲಿ ಅತಿ ಹೆಚ್ಚು ಮಳೆ ಬೀಳುವ ಸ್ಥಳ ಯಾವುದು? A Mandya, B Udupi, C Belagavi, D Agumbe.
ಉತ್ತರ ಡಿ ಆಗುಂಬೆ. ಕರ್ನಾಟಕದ ಅತಿ ಹೆಚ್ಚು ಮಳೆ ಬೀಳುವ ಸ್ಥಳ ಆಗುಂಬೆ. ಒಂಬತ್ತನೆಯ ಪ್ರಶ್ನೆ, ಕರ್ನಾಟಕದ ಅತಿ ದೊಡ್ಡ ನದಿ ಯಾವುದು? A Kaveri, B Krishna, C Tungabhadra, D Ghataprabha. ಉತ್ತರ ಎ ಕಾವೇರಿ. ಕರ್ನಾಟಕದ ಅತಿ ದೊಡ್ಡ ನದಿ ಕಾವೇರಿ ನದಿ. ಹತ್ತನೆಯ ಪ್ರಶ್ನೆ, ಕರ್ನಾಟಕ ರಾಜ್ಯದಲ್ಲಿ ಒಟ್ಟು ಎಷ್ಟು ಜಿಲ್ಲೆಗಳಿವೆ? ಎ ಮೂವತ್ತೊಂದು ಜಿಲ್ಲೆಗಳು, ಬಿ ಇಪ್ಪತ್ತೊಂಬತ್ತು ಜಿಲ್ಲೆಗಳು, ಸಿ ಇಪ್ಪತ್ತೆಂಟು ಜಿಲ್ಲೆಗಳು, ಡಿ ಮೂವತ್ತು ಜಿಲ್ಲೆಗಳು. ಉತ್ತರ ಮೂವತ್ತೊಂದು ಜಿಲ್ಲೆಗಳು. ಕರ್ನಾಟಕ ರಾಜ್ಯದಲ್ಲಿ ಮೂವತ್ತೊಂದು ಜಿಲ್ಲೆಗಳಿವೆ. ನೀವು ಎಷ್ಟು ಪ್ರಶ್ನೆಗಳಿಗೆ ಉತ್ತರ ನೀಡಿದ್ದೀರಿ ಅಂತ ಹೇಳಿ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಹೆಚ್ಚಿನ ವಿಡಿಯೋಗಳಿಗಾಗಿ ಕನ್ನಡ ಲೈಬ್ರರಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.